Audio Jungle. Audio Jungle.
ನೋಡಿ, ಹಬ್ಬಕ್ಕೆ ರೆಡಿ ಆಯಿತು. ಪಾಯಸ ರೆಡಿಯಾಗಿದೆ ಮತ್ತು ಚಿಲ್ಲಿ ಗೀ ರೈಸ್ ರೆಡಿ ಆಯಿತು. ನನ್ನ ಮಗಳು ನನ್ನ ಮಗಳೂ ರೆಡಿಯಾಗಿ ಕೂತಿದ್ದಾಳೆ ಊಟಕ್ಕೆ.
ಅವ್ರ ಮಗಳೂ ರೆಡಿ ಆಗಿದ್ದಾಳೆ. Eid Mubarak, stay blessed and happy. Enjoy ಮಾಡಿ ಡೇನ. ಇವಾಗ ನಾನು ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ.
ಹಾಕೋದು.
ನಮ್ಮಮ್ಮನ ಚಿಲ್ಲಿ ಚಿಕನ್ ಚಿಲ್ಲಿ ಸಾರು ಥರ ಕಾಣಿಸ್ತಾ ಇದೆ.
ಕಲ್ಲರ್ ಹಾಕಿಲ್ಲ.
ಆರೆಂಜ್ ಕಲರ್ ಬೇಕಾಗಿತ್ತು.
ಸಿಗಲಿ, ಕಲ್ಲರ್ ಹಾಕ್ಬಾರ್ದು ಅದಕ್ಕೆ.
It's ಸಾಸಿ.
ಟೇಸ್ಟ್ ನೋಡು ಹೆಂಗಿದೆ ಅಂತ.
ಅಫ್ಕೋರ್ಸ್ ನಮ್ಮಮ್ಮ ಮಾಡೋದೆಲ್ಲ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಹೊಗಳಲ್ಲ, ಯಾಕಂದರೆ ದಿನ ಚಿಲ್ಲಿ ನಾನೇನಾದರೂ ಹೊಗಳಿದ್ರೆ ದಿನ ಚಿಲ್ಲಿ ಚಿಕನ್ ತಿನ್ಬೇಕಾಗತ್ತೆ ನನಗೆ.
ಬಿರಿಯಾನಿ ಏನು ಮಾಡಿಲ್ಲ. ನಿನ್ನ ಮೆಹಂದಿ ತೋರಿಸು.
ಡಿಲಿಷಿಯಸ್, ತುಂಬ ಚೆನ್ನಾಗಿದೆ. ನಿಮ್ಮನೆ ಟ್ರೈ ಮಾಡಿ.
ಇದೇ ಹಬ್ಬ.
ನಮ್ಮನೇಲಿ ಇದೆ ಹಬ್ಬ. ಹಂಗೆ ಒಂದು ಸುಮ್ಮನೆ ಹೋಗ್ಬಿಟ್ಟು ಎಲ್ಲ ಸುತ್ತಾಡ್ಕೊ ಬರ್ತೀವಿ, ಇಷ್ಟೇ. ಈ ಸತಿ ನಾವು ಫ್ಯಾಮಿಲಿ ಜೊತೆ ಸೇರಿಲ್ಲ, because ನನಗೆ ಎಕ್ಸಾಮ್ ನೆನ್ನೆ ಅಷ್ಟೇ ಮುಗ್ದಿತ್ತು, ನನಗೆ ಫುಲ್ ಸುಸ್ತಾಗಿದೆ. ಸೊ ಓಕೆ, ನೀವು ಮನೆಯಲ್ಲಿ ಟ್ರೈ ಮಾಡಿ ತಿನ್ನಿ.
ಮೊನ್ನೆ ಮುಗ್ದಿರೋದು.
ಲೈಕ್ ಮಾಡಿ, ಶೇರ್ ಮಾಡಿ.
ಚಿಲ್ಲಿ ಚಿಕನ್ ಮಾಡಿರೋದು ತೋರಿಸಿಲ್ಲ, ಇನ್ನೊಂದು ದಿವಸ ಹಾಕ್ತೀವಿ ಅದನ್ನು ವೀಡಿಯೋನ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಲವ್ you all. ಎಲ್ಲರಿಗೂ ಈದ್ ಮುಬಾರಕ್. ಬಾಯ್.
ನೋಡಿ, ಕಾವ್ಯ ಬಂದ್ಲು. ಕಾವ್ಯ ಬಾಳೆಹಣ್ಣು ಯಾವ ಊರು? ಸಕಲೇಶ್ಪುರನ? ಮತ್ತು ಪಪ್ಪಾಯ ಹಣ್ಣು ಹಳ್ಳಿಯಿಂದ ತಂದಿರೋದು.
ಯಾವ ಊರು ಅಂತ ವಿಡಿಯೋ.
ಕಾವ್ಯ ಊಟ ಮಾಡ್ತಾಯಿದ್ದಾಳೆ. ದಿಲ್ಲದ ಊಟ ನಮ್ದು ಆಯಿತು. ನೋಡು ದಿಲ್ಲು, ಕಾವ್ಯ ಹಾಯ್ ಅನ್ನು. ಹಾಂ, ಮೆಹಂದಿ ಚೆನ್ನಾಗಿ ಹಾಕ್ಯಂದೀಯ, ಯಾರು ಹಾಕಿದ್ದು?
ನಾನೇ ಹಾಕೊಂಡಿದ್ದೆ.
ನೀನೇನಾ? ದಿಲ್ಲುನು ಮೊಬೈಲಲ್ಲಿ ನೋಡಿ ಹಾಕಿದ್ಲು ನಮಗೆಲ್ಲ.
ನಮಗೆಲ್ಲ ನಾವು 25 ಜನ ಇದ್ದೀವ, ನನಗೆ ಅಂದೆ.
ಊಟ ಮಾಡು ಕಾವ್ಯ, ಬೇಗ ಬೇಗ. ಚೆನ್ನಾಯ್ತಾ ಅಂತ ಹೇಳು.
ಚೆನ್ನಾಗೈತೆ ಆಂಟಿ. So which of flight also we saw, but book this flight and train.
ಕಾವ್ಯ ಮತ್ತು ದಿಲ್ಲು ಒಳಗಡೆ ಹೋಗಿ ನೋಡಿ ಅಲ್ಲಿ ಪ್ರಾರ್ಥನೆ ಮಾಡ್ಬರಗಿ ಅಂತ ಅಂದೆ ನಾನು. ಒಳಗಡೆ ಹೋದರು. ಇನ್ನೂ ಜನ ಇನ್ನೂ ಲೇಟಾಗಿ ಬರ್ತಾರೆ, ಸ್ವಲ್ಪ ಜನ ಇದ್ದಾರೆ.
Name is all cost together.
Hindu Muslims ಅಂತಲ್ಲ, ಎಲ್ಲರೂ ಬರ್ತಾರೆ ಇಲ್ಲಿಗೆ.
I don't know, my brother put. I'll ask and say.
Hindu Muslims ಅಂತ ಏನು ಹೇಳಲ್ಲ. ಇದು ಅಂತ್ರ ಹಾಕ್ಸೋಕೆ ಬರ್ತಾರೆ ಮಕ್ಕಳಿಗೆ ಹುಷಾರಿಲ್ಲ, ಜ್ವರ ಬಂದರೆ, ಏನಾದರೂ ಕಾಯಿಲೆ ಇದ್ದರೆ ಒಂಥರ ದೇವ್ರ ನಂಬಿಕೆ ಇದೆ
But we will go in flight or train, any matter. Then what if I keep bum also from there also what was coming?
ನೋಡಿ. ಅವರಿಬ್ಬರು ಹೋಗಿ ಬರ್ತಾಯಿದ್ರು ಹೊರಗಡೆ.
And
ಹೋಗಿ ಬಂದ್ರ ಅದ್ರೊಳಗಡೆ?
this is mattress means it will not put inside the
ಪಾರಿವಾಳಗಳು ನೋಡಿ ಎಷ್ಟೊಂದಿದೆ ಅಲ್ಲಿ.
Hmm? It is there on wall and sitting and saying that much what
video ಮಾಡ್ಕೊಳಕ್ಕೆ ತುಂಬಾ ಚೆನ್ನಾಗಿತ್ತು ನೋಡಿ. ಎಷ್ಟು ಎಲ್ಲ ತಿನ್ನಕ್ಕೆ ಬರ್ತಾ ಇದೆ ಅಲ್ಲೆಲ್ಲ. ಫುಲ್ಲು ಪಾರಿವಾಳಗಳಿದೆ ನೋಡಿ.
keep it
ಇಲ್ಲೇ ದರ್ಗಾ ಇದರೊಳಗಡೆ ಇಲ್ಲಿ ಬಂದು ಕುತ್ಕೊಂಡು ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿ ಹೋಗ್ತಾರೆ ಎಲ್ಲರೂ.
If I keep inside the lock, no, I kept it for money.
ನಾವು ಅಲ್ಲಿಂದ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡಿ, ನಾವು ಶಿವಾಜಿನಗರಕ್ಕೆ ಬಂದು ಇಳಿದು ಅಲ್ಲಿ ದರ್ಗಕ್ಕೆಲ್ಲ ಹೋಗಿ ಬಂದು ಇಲ್ಲಿ ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದು ಇಲ್ಲಿ ರಾಜ್ಲಸಿ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಐಸ್ ಕ್ರೀಮು.
And
ನೀವು ಬಂದರೆ ಮಿಸ್ ಮಾಡದೆ ಅಲ್ಲಿ ಐಸ್ ಕ್ರೀಮ್ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಹಳೇ ಓಲ್ಡ್ ಐಸ್ ಕ್ರೀಮ್ದು ಇದು. ನಾವು 20 ವರ್ಷದ ಹಿಂದೆನೂ ತಿಂತಾಯಿದ್ದು ಇಲ್ಲಿ. ಇವಾಗಲೂ ಬರ್ತೀವಿ. ಇವಾಗ ಎಲ್ಲ ಚೇಂಜ್ ಮಾಡಿದ್ದಾರೆ ಅಷ್ಟೇ. ಅವಾಗ ತುಂಬ ಹಳೇದಿತ್ತು. ಐಸ್ ಕ್ರೀಮು ತುಂಬಾ ಚೆನ್ನಾಗಿರೋದು. ಕೊಟ್ಟಿದ್ದ ಐಸ್ ಕ್ರೀಮೆಲ್ಲ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಇರೋದು. ಇವಾಗ ಅಷ್ಟೊಂದು ಕೊಡಲ್ಲ, ಲಿಮಿಟಲ್ಲಿ ಕೊಡ್ತಾರೆ ಅಷ್ಟೇ. ಅದರಲ್ಲೇ ನಾವು ಒಂದು ತಗೊಂಡು ಶೇರ್ ಮಾಡಿ ತಿಂದು, ಮತ್ತು ಕೋನ್ ಐಸ್ ಕ್ರೀಮ್ ತಗೊಂಡು ತಿಂದು ನೋಡಿ ಆ ಕಡೆ ಹೋಗಿ ತಗೋಬೇಕು. ಇಲ್ಲಿ ಬಿಲ್ ತಗೊಬೇಕು ಫಸ್ಟು. ಬಿಲ್ ತಗೊಂಡು ಆ ಕಡೆ ಹೋಗಿ ತರಬೇಕು. ಮೊದಲೇ ಕೊಡಲ್ಲ ಅವರು.
ಬಿಲ್ ಇಲ್ಲದೇ ಕೊಡಲ್ಲ ಅವರು. ನಮಗೆ ಯಾವ್ದು ಬೇಕು ಅಂತ ಫಸ್ಟು ಇದು ಮಾಡಬೇಕು. ನಾವು ಮೆನುವಲ್ಲಿ ನೋಡಿ ಹೇಳಬೇಕು ಅವರಿಗೆ. ನೋಡಿ ಹೇಳಿದ್ಮೇಲೆ ಅವರು ನಮಗೆ ಕೊಡ್ತಾರೆ. ಇಲ್ಲಿ ಕಾವ್ಯ ನಾನು ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದು. ಅಲ್ಲಿ ನನ್ನ ಮಗಳು ಹೋಗಿ ತರಕ್ಕೆ ಹೋಗಿದ್ಲು. ಜನ ಕೂಡ ಇದ್ದರು ಸ್ವಲ್ಪ, ಅಷ್ಟೊಂದು ಜನ ಇರಲಿಲ್ಲ. ರಜೆ ಇರೋದ್ರಿಂದ ಸ್ವಲ್ಪ ಕಡಿಮೆ, ಟ್ರಾಫಿಕ್ಕು ಏನೂ ಇರಲಿಲ್ಲ. ಬೇಗನೆ ಹೋದು ನಾವು. ಅಲ್ಲಿ ಬಿಲ್ ಕೊಟ್ಟರೆ ನಮಗೆ ಕೊಡ್ತಾರೆ. ಐಸ್ ಕ್ರೀಮ್ ಫಸ್ಟ್ ತಿಂದು ಆಮೇಲೆ ನಾವು ಕೋನ ತಿನ್ನೋಣ ಅಂತ ತಿಂದು. ನಾವೇ ಹೋಗಿಸ್ಕೋಬೇಕು, ಆರ್ಡ್ರ್ ಮಾಡಿ ಕುತ್ಕೊಂಡ್ರೆ ಅವ್ರು ತಂದು ಕೊಡಲ್ಲ. ನೋಡಿ ಇಲ್ಲೆಲ್ಲ ಕೂತಿದ್ದಾರೆ ಎಲ್ಲ ಐಸ್ ಕ್ರೀಮ್ ತಿನ್ನೋದಕ್ಕೆ. ಲಸ್ಸಿ ಮತ್ತು ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಕುಲ್ಫಿ ಅಂತೂ ತುಂಬ ಚೆನ್ನಾಗಿರುತ್ತೆ. ತಿನ್ನೋಕ್ಕಾಗಲ್ಲ, ಅಷ್ಟು ದಪ್ಪ ಇರುತ್ತೆ. ಇವಾಗ ಎಷ್ಟು ಹೆಂಗಿರುತ್ತೆ ಗೊತ್ತಿಲ್ಲ, ಮುಂಚೆ ಆ ಥರ ಇರೋದು. ನೋಡಿ ಐಸ್ ಕ್ರೀಮ್ ಬಂತು. ಫಲ್ಲೂದ ತಗೊಂಡಿದ್ದು ನಾವು. ಈ ಥರ ಕೊಡ್ತಾರೆ. ಮುಂಚೆ ದೊಡ್ಡ ಬಟ್ಲಲ್ಲಿ ಕೊಡ್ತಿದ್ರು, ಅದು ತಿನ್ನೋಕ್ಕಾಗ್ದಲೇ ನಾವು ಅಲ್ಲೇ ಬಿಸಾಕಿ ಬರ್ತಿದ್ವು ಒಂದೊಂದು ತಗೊಂಡ್ರೆ. ಇದರಲ್ಲಿ ನಾವು ಒಂದರಲ್ಲೇ ಮೂರು ಜನ ತಿನ್ನೋಣ ಅಂತ ತಿಂತಾಯಿದ್ದು. ತಿಂದ್ಬಿಟ್ಟು ಕೋನ ತಿನ್ನೋಣ ಅಂತ ತಗೊಂಡು ಚೆನ್ನಾಗಿತ್ತು. ನಾನು ಮನೇಲಿ ಮಾಡಿದ್ದೆ ನೋಡಿ. ಮನೇಲಿ ಮಾಡಿದ್ರೆ ಎಷ್ಟಾದರೂ ತಿನ್ಬೋದು. ಹೊರಗಡೆ ಅಂದರೆ ಇದಕ್ಕೆ 150 ರೂಪಾಯಿ ಕೊಟ್ಟಿದ್ದೀವಿ ನೋಡಿ. ಅದು ಗಸಗಸೆ ಎಲ್ಲ ಹಾಕಿದ್ದಾರೆ. ಇದೊಂದು ಜಲ್ಲಿ ಹಾಕಿರಲಿಲ್ಲ ನಾನು ಅಷ್ಟೇ, ಬೇರೆಲ್ಲ ಹಾಕಿ ನಾನು ಫಲ್ಲೂದ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು ನಮ್ಮ ಮನೇಲೂ. ನೋಡಿ ಇಲ್ಲೂ ಅದೇ ಥರ ಸೇಮಿಯಾ ಮತ್ತು ಎಲ್ಲ ಹಾಕಿದ್ದಾರೆ. ಅದಕ್ಕೆ ನಾವು ಪಾಯಸಕ್ಕೆ ಹಾಕ್ತೀವಲ್ಲ ಅದನ್ನು ಬೇಯಿಸ್ಬಿಟ್ಟು ಹಾಕಿದ್ದಾರೆ. ಅಲ್ಲಿಂದ ನಾವು ಈ ಕಡೆ ಬಂದು ಕಬ್ಬನ್ ಪಾರ್ಕಿಗೆ ಹೋಗೋಣ ಅಂತ.
ಹಾಂ, what?
ನೋಡಿ ನಾವು ಕೋನನ್ನು ತಗೊಂಡು ಅದನ್ನೆಲ್ಲ ತಿಂದ್ಬಿಟ್ಟೆ ಎದ್ದು ಬರೋಣ ಅಂತ ತಿಂದು ನಾವು.
Father's Day. No, my father and Mother's Day my brother's day.
ನೋಡಿ ಇದು ತಿಂದ್ಬಿಟ್ಟು ನಾವು ಹೋಗ್ತೀವಿ. ಅದು ರೋಡಲ್ಲಿ ತಿಂತಾ ಹೋದರೆ ನೀರಾಗಿ ಹೋಗುತ್ತೆ, ತುಂಬ ಬಿಸಿಲಿರೋದ್ರಿಂದ.
Father, whoever comes up will see.
ಅದಕ್ಕೋಸ್ಕರ ಅಲ್ಲೇ ಕುತ್ಕೊಂತೀನಿ. ನಾನು ಪಿಸ್ತಾ ತಗೊಂಡಿದ್ದೆ, ಅವಳು ಚಾಕ್ಲೇಟು, ಕಾವ್ಯ ಮತ್ತು ಐಸ್
Without Magan. Without Chaddi I sent you photo yesterday.
mango flavour ತಗೊಂಡ್ಲು. ನಾವು ಬೇರೆ ಬೇರೆ ತಗೊಂಡಿದ್ದು. ಅಲ್ಲಿಂದ ನಾವು ಈ ಕಡೆ ಇಲ್ಲಿ ಬಂದು ಫೋಟೋ ತಕ್ಕೊತಾ ಇದ್ದು Cubbon ಪಾರ್ಕಿಗೆ ಹೋಗೋಕ್ಕೆ ಅಂತ ಬಂದು ನಾವಿಲ್ಲಿ.
Because or something like that. Playing
ನೆಕ್ಸ್ಟ್ ವಿಡಿಯೋದಲ್ಲಿ ನಾವು Cubbon ಪಾರ್ಕಿಗೆಲ್ಲ ಹೋಗಿದ್ದು ವಿಡಿಯೋ ಹಾಕ್ತೀವಿ.
Azza Irene. Irene.
ಎಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.
<laughs>